Hi guys, welcome back to my new vlog. Today vlog is very special guys. ನಮ್ಮ ಅಕ್ಕನ ಮಗ ತುಂಬ ದಿನದಿಂದ ಬೈಕ್ ತಗೋಬೇಕು ಬೈಕ್ ತಗೋಬೇಕು ಅಂತ ಡ್ರೀಮ್ ಇಟ್ಕೊಂಡಿದ್ದ. ಸೊ ಆ ದಿನ ಇವತ್ತು ಬಂದಿದೆ. ಸೊ ಯಾವ ಬೈಕ್ ತಗೋತಿದ್ದೀವಿ, ಯಾವ ಚೂಸ್ ಮಾಡ್ತೀವಿ, ಯಾವ ಬುಕ್ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. So stay tuned, love you all, keep watching. Guys, ರೆಡಿಯಾಗಂತೂ ಹೊರಟಾಯಿತು. But ನಮ್ಮ ಹುಡುಗಂಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ಯಾವ ಗಾಡಿ ತಗೋಬೇಕು ಅಂತ. ಒಂದು ಎರಡು ಗಾಡಿ ವಿಚಾರಿಸ್ಬಿಟ್ಟು ತಗೊಳ್ಳೋಣ ಅಂತ ಡಿಸೈಡ್ ಮಾಡಿ ಹೊರಟ್ವಿ. ಬನ್ನಿ ಹೋಗೋಣ. ಗೈಸ್, ನಾವಿವಾಗ Yamaha ಶೋರೂಮ್ ಮುಂದೆ ಇದ್ದೀವಿ. ಸೊ ಈ ಬೈಕ್ ಬಗ್ಗೆ ಒಂಚೂರು ವಿಚಾರಿಸ್ಕೊಂಡು ಹೋಗೋಣ. Let's go, ಒಳಗಡೆ ಹೋಗೋಣ. ಸುಮಾರು ಬೈಕ್ಸ್ ಇತ್ತು, ಬಟ್ ಕಣ್ಣು ಮಾತ್ರ ಇದ್ರ ಮೇಲಿಂದ ಬೇರೆ ಕಡೆ ಹೋಗೇ ಇಲ್ಲ. ಬೀಸ್ಟ್ ಥರ ನಿಂತಿದೆ ಗೈಸ್. ಲುಕ್ ನೋಡಿ ಗೈಸ್, ಬೀಸ್ಟ್ ಬೀಸ್ಟ್ ನಿಂತಂಗೆ ನಿಂತಿದೆ. ಯಾವುದೋ ಸೂಪರ್ ಬೈಕ್ ಅನ್ನೋ ಥರ ಫೀಲ್ ಇದೆ. Black and blue monster edition, ultimate. So features ಚೆನ್ನಾಗಿದೆ. ಇದರಲ್ಲೇ ಡಿಸ್ಪ್ಲೇನು ಕೊಟ್ಟಿದ್ದಾರೆ. ನ್ಯಾವಿಗೇಷನ್ ಎಂಟು ಎಂಟು ಕೂಡ ತೋರಿಸುತ್ತೆ ಅಂತ ಹೇಳಿದರು. ಸೊ ಎಲ್ಲ ಇದರಲ್ಲೇ ಮೆನ್ಷನ್ ಮಾಡಿದ್ದಾರೆ. ಸೊ ಇದರಲ್ಲಿ ಇನ್ನೊಂದು ಫೀಚರ್ಸ್ ಅಂದರೆ ಆ್ಯಡಪ್ ಮಾಡಿರೋದು ಫೋರ್ ಇಂಡಿಕೇಟರ್ಸ್ ಕೂಡ ಎಲ್ ಇ ಡಿನೇ, ನಾಲ್ಕು ಸೈಡು ಎಲ್ ಇ ಡಿನೇ. ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಏನಂದರೆ ಪ್ರೈಸ್ ಒಂದು ತರ್ಟೀನ್ ತೌಸಂಡ್ ಡಿಫ್ರೆನ್ಸು. ಪ್ಲಸ್ ಇದಕ್ಕೆ ಇದ್ರ ಫೀಚರ್ಸ್ ಏನೇನಿದೆ ಇವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ನೀಟಾಗಿ. ಸೊ ನಮಗೆ ಸ್ಟಾರ್ಟಿಂಗೇ ಗೊತ್ತಿರಲ್ಲ, ಸೊ ನೀಟಾಗಿ ನೋಡ್ಕೊಬಿಡೋಣ.
Display settings, brightness brightness value change ಮಾಡ್ಕೊಬೋದು, ನೈಟಿಗೆ ಹಾಕೊಬೋದು. ಮ್ಯೂಸಿಕ್ಕು ಬ್ಲೂಟೂತ್ ಹೆಲ್ಮೆಟ್ಗಾಗುತ್ತೆ. ಇದು navigation, point to point navigation ಮಾತ್ರ ಬರೋದು, ನಾರ್ಮಲ್ ಗೂಗಲ್ ಮ್ಯಾಪ್ ಥರ ಬರಲ್ಲ.
ಹಾಂ,
ಇದು ಫೋನ್ದು ನೋಟಿಫಿಕೇಷನ್ಸು, ಬ್ಲೂಟೂತ್ ಕನೆಕ್ಟ್ ಆಗಬೇಕು. ಇದು weather weather report, lap time.
ಇವಾಗ ಟ್ರ್ಯಾಕಲ್ಲಿ ಓಡಿಸಿದ್ರೆ ರೆಕಾರ್ಡ್ ತೊಗೊಬೋದು. ಟ್ರಾಕ್ಷನ್ ಕಂಟ್ರೋಲ್ ಆನ್ ಆಫ್ ಮಾಡ್ಕೊಬೋದು. ವಾಯ್ಸ್ ಒಂದು ಸ್ವಲ್ಪ ಜೋರಾಗಿ ಹೇಳಿ. ಇದು ಟೈಮಿಂಗ್ಸು, ನಿಮ್ಮ ನೇಮು, ನಿಮ್ಮ ಕಾಂಟ್ಯಾಕ್ಟ್ ನಂಬರು ಅದನ್ನು ರೀಸೆಟ್ ಮಾಡ್ಬೋದು. ಇದು gear shift, without clutch gear shift ಮಾಡ್ಬೋದು. Eight thousand R P M ಇದೆ, ಟೆನ್ ತೌಸಂಡ್ ಆರ್ ಪಿ ಎಮ್, ಅದನ್ನು ಕಡಿಮೆನೂ ಮಾಡ್ಕೊಬೋದು. ಸಿಕ್ಸ್ ತೌಸಂಡ್ ಹಾಕೊಬೋದು. ಇದನ್ನು ಕಡಿಮೆ ಮಾಡ್ಕೊಬೋದು.
ಇವಾಗ ಇದು ಬ್ಲೂಟೂತ್ ಅಂದರೆ ಮೊಬೈಲ್ ಇದು ಕನೆಕ್ಟ್ ಆಗಿರುತ್ತಾ?
ಸರ್, ಇದರಲ್ಲಿ ಬ್ಲಿಂಕ್ ಆಗುತ್ತೆ, ಒಂದು ಕಾಲು ಇಲ್ಲ ಒಂದು ಮೆಸೇಜು, ಅದು ಬ್ಲಿಂಕ್ ಆಗುತ್ತೆ.
ಹಾಂ,
ನೀವು ಲಾಸ್ಟ್ ಎಲ್ಲಿ ಪಾರ್ಕ್ ಮಾಡಿದ್ದೀರಾ ಅದನ್ನು ತೋರಿಸುತ್ತೆ. ಇಂಜಿನ್ ಆಯಿಲ್ ಅಪ್ಡೇಟ್ ತೋರಿಸುತ್ತೆ, ಎಷ್ಟು ಕಿಲೋಮೀಟ್ರ್ ಓಡಿದೆ ಅಂತ ತೋರಿಸುತ್ತೆ.
ಹ್ಞೂ ಇದಿಷ್ಟು ಡಿಸ್ಪ್ಲೇ ಇದೆ ಇದು.
ಹಾಂ,
ಬೇರೆ ಬ್ರೋ?
ಬೇರೆ normal indi L E D indicator ಬರುತ್ತೆ.
ಎರಡಕ್ಕೂ ಎಲ್ ಹಿಂದೆ ಮುಂದೆ ಎರಡು ಎಲ್ ಇ ಡಿನಾ?
ಹಾಂ, L E D indicator.
Okay.
Monster edition ಅದು, ಲಿಮಿಟೆಡ್ ಎಡಿಷನ್ ಇದು.
ಇದು ಎಷ್ಟು ಬ್ರೋ ಕೆಪಾಸಿಟಿ ಇದು full tank?
Eleven litres.
Eleven litres. So ಇವಾಗ ನಾವು ಕೆಂಗೇರಿಯಲ್ಲೇ ಇರುವಂಥ ಕೆ ಟಿ ಎಮ್ ಶೋರೂಮ್ಗೆ ಬಂದಿದ್ದೀವಿ. ಸೊ ಒಂದು ಎರಡು ಮೂರು ಗಾಡಿ ವಿಚಾರಿಸ್ಬಿಟ್ಟೆ ತಗೊಳ್ಳೋಣ, ಲೇಟ್ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ವಿಚಾರಿಸ್ಬಿಟ್ಟು ಕಂಪೇರ್ ಮಾಡಿ ಯಾವ್ದು ಬೆಟರ್ ಇದೆ ಅದೇ ಚೆನ್ನಾಗಿರೋದು ತಗೊಳ್ಳೋಣ ಅಂತ. ಸೊ ಬನ್ನಿ, let's go, ಒಳಗಡೆ ಹೋಗೋಣ. ಸೊ ಏನಂದರೆ ಗೈಸ್, ಬೈಕ್ಗಳು ಯಾವುದೇ ನೋಡಿದ್ರು ಇದು ಬೇಡ ಅಂತ ಅನ್ಸಲ್ಲ, ಯಾವ ಬೈಕ್ ನೋಡು ತಗೋಬೇಕಂತ ಅನಿಸ್ತಾನೆ ಇರ್ತದೆ. ನಮ್ಮ ಹುಡುಗ ಅಂತೂ ಹೆವಿ ಕನ್ಫ್ಯೂಷನ್ ಆಗ್ಬಿಟ್ಟವನು, ಎರಡರಲ್ಲಿ ಯಾವ್ದು ತಗೋಬೇಕು ಯಾವ್ದು ತಗೋಬೇಕು ಅಂತ. ಅದೆಲ್ಲರಿಗೂ ಇದ್ದಿದೆ ಕನ್ಫ್ಯೂಷನ್. ಯಾವುದೇ ಹೊಸ ಪ್ರಾಡಕ್ಟ್ ಪರ್ಚೇಸ್ ಮಾಡೋಕೆ ಹೋಗ್ಬೇಕಾದ್ರೂ ತಗೊಳ್ಳೋವರೆಗೂ ಆ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಜೋಡೆತ್ತು ಥರ ಹೆಂಗೆ ನಿಂತದೆ ನೋಡಿ guys, adventure bikes.
ಹಾಂ,
Duke two hundred C C. ಇದ್ರ ಫೀಚರ್ಸ್ ಏನೇನಿದೆ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ.
All L E D head lamp ಬರುತ್ತೆ. ಮುಂಚೆ ಆದರೆ ಹಾಲೋಜಿನ್ ಹೆಡ್ ಲ್ಯಾಂಪ್ಸ್ ಇತ್ತು.
ಹಾಂ,
ಸೊ ಅದರಲ್ಲಿ ಏನಂದರೆ ನಿಮಗೆ ನೈಟ್ ವಿಷನ್ಸ್ ಅಷ್ಟು ಚೆನ್ನಾಗಿರ್ತಿಲ್ಲ. ಇದರಲ್ಲಿ ನೈಟ್ ವಿಷನ್ನು ಫೋಕಸ್ ಎರಡೂ ತುಂಬ ಚೆನ್ನಾಗಿದೆ. ಸೊ ನೈಟ್ ರೈಡಲ್ಲೂ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ಸಸ್ಪೆನ್ಷನ್ ನಿಮಗೆ ಗೊತ್ತಿರೋಂಗೆ up down suspensions.
ಓಕೆ.
So up down ಸಸ್ಪೆನ್ಷನ್ಸಲ್ಲಿ ಏನು ಸ್ಪೆಷಲು ಅಥವಾ ಏನು ಯೂಸೇಜ್ ಅಂದರೆ ನಿಮಗೆ ಡ್ಯಾಂಪಿಂಗು ಮತ್ತು ಹ್ಯಾಂಡ್ಲಿಂಗ್ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಸೊ ಸಸ್ಪೆನ್ಷನ್ ಟ್ರಾವೆಲ್ಲು ನಿಮಗೆ ಬಾಡಿ ಸ್ಟ್ರೆಸ್ ಮಾಡಲ್ಲ.
ಹ್ಞೂ ಓಕೆ.
ಅದಾದಮೇಲೆ alloy wheels seventeen inches alloy wheels ಬರುತ್ತೆ.
ಹ್ಞೂ
ಸೊ ಅದ್ರ ಜೊತೆಗೆ ನಿಮಗೆ ಡ್ಯುಯಲ್ ಡೇಸ್ ಡಿಸ್ಕ್ ಬ್ರೇಕ್ಸ್ ಬರುತ್ತೆ. ಡಿಸ್ಕ್ ಬ್ರೇಕ್ಸ್ ಬಂದ್ಬಿಟ್ಟು ನಿಮಗೆ ಸೆಗ್ಮೆಂಟಲ್ಲೇ ದೊಡ್ಡದಿದೆ ಅದು. So three twenty M M disc brake ಬರುತ್ತೆ.
ಓಕೆ.
ಮತ್ತು ಅದು ರೇಡಿಯಲಿ ಮೌಂಟೆಡ್ ಡಿಸ್ಕ್ ಬ್ರೇಕ್ಸ್ ಅಂತೀವಿ.
ಹಾಂ,
ಸೊ ಅದು ಬಂದ್ಬಿಟ್ಟು ನಿಮಗೆ ಡಿಕ್ ಪ್ಯಾಡ್ಸ್ ಬಂದ್ಬಿಟ್ಟು ಎಕ್ಸಾಕ್ಟ್ ಸೆಂಟ್ರಿಗೆ ಪ್ರೆಷರ್ ಬೀಳುತ್ತೆ. ಇದರಿಂದ ಗ್ರಿಪ್ಪು ಚೆನ್ನಾಗಿರುತ್ತೆ ಮತ್ತು ಪ್ಯಾಡ್ಸ್ ಸವಿಯೋದೇನಿರುತ್ತೆ ಈವನ್ ಆಗಿ ಸವಿಯುತ್ತೆ.
ಓಕೆ.
ಸೊ ನಿಮಗೆ ಮೇಂಟೆನೆನ್ಸಲ್ಲೂ ಡಿಪೆಂಡ್ ಆಗುತ್ತೆ. ಸೊ ಅದಾದಮೇಲೆ ನಿಮಗೆ ಇಂಜಿನಿಗೆ ಬಂತು ಅಂದರೆ ಟೂ ಹಂಡ್ರೆಡ್ ಸಿ ಸಿ ಬರುತ್ತೆ, ಅಂದರೆ one ninety nine C C ಬರುತ್ತೆ.
ಹ್ಞೂ ಹ್ಞೂ
Twenty four point five B H P ಇದೆ.
ಓಕೆ.
ಅದ್ರ ಜೊತೆಗೆ ಸೆವೆಂಟೀನ್ ನ್ಯೂಟನ್ ಮೀಟರ್ಸ್ ಟಾರ್ಕ್ ಬರುತ್ತೆ. Six speed gear box, liquid cooling engine, dual cam shaft engine ಬರುತ್ತೆ. ಸೊ ನಿಮಗೆ ಇನಿಷಿಯಲ್ ಪಿಕಪ್ಸ್ ತುಂಬ ಚೆನ್ನಾಗಿರುತ್ತೆ.
ಓಕೆ.
ಮತ್ತು ಆಮೇಲೆ ಮೀಟ್ರ್ ಬಂದುಬಿಟ್ಟು ಟಿ ಎಫ್ ಟಿ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಮುಂಚೆ ಏನು ತ್ರೀ ನೈಂಟಿಲಿ ಬರ್ತಾ ಇತ್ತಲ್ಲ ಅದೇ ಥರ ಡಿಸ್ಪ್ಲೇ.
ಹಾಂ,
ಸೊ ಇದು ಫೈವ್ ಇಂಚ್ ಬರ್ತಾ ಇದೆ T F T display.
Okay
Graphics ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಬ್ಲೂಟೂತ್ ಕನೆಕ್ಟಿವಿಟಿ ಬರುತ್ತೆ. ಬ್ಲೂಟೂತ್ ಕನೆಕ್ಟಿವಿಟಿಯಲ್ಲಿ ನಿಮಗೆ ಕಾಲು, ಮೆಸೇಜು ಮತ್ತು ನೋಟಿಫಿಕೇಷನ್ಸು ಮತ್ತು ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್, ಅಂದರೆ ನೆಕ್ಸ್ಟ್ ಟರ್ನ್ ಏನಿದೆ ಅನ್ನೋ ಮ್ಯಾಪಿಂಗ್ ಬರುತ್ತೆ.
ಓಕೆ.
ಅದಾದಮೇಲೆ ಫೋರ್ ವೇ ಲೈಟ್.
ಅಂದರೆ ಹಜಾರ್ಡ್ ಲೈಟ್ ಏನು ಹೇಳ್ತೀವಿ ಅದು ಇನ್ಬಿಲ್ಟ್ ಬರುತ್ತೆ ಇವಾಗ.
Four way indicator, okay.
ಅದು ಕೂಡ ನೀವು ಗಾಡಿ ಆಫ್ ಮಾಡಿದ್ರು ಆಫ್ ಆಗಲ್ಲ.
ಹಾಂ ಹಾಂ
ಸೊ ಒನ್ಸ್ ಅದನ್ನು ಆಫ್ ಮಾಡಿ then ನೀವು ಆಫ್ ಮಾಡಿದ್ರೆ ಮಾತ್ರ ಅದಾಗತ್ತೆ. ಇದನ್ನ ಏನಂತ ಕೊಟ್ಟಿದ್ದಾರೆ ಅಂದರೆ ನೈಟಲ್ಲಿ ನೀವೆಲ್ಲ ನಿಲ್ಲಿಸಿದ್ದಾಗ ಕೀನ ಅಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ.
ಹೌದು.
ಸೊ ಹಾಗಾಗಿ ಅದನ್ನು ಕೊಟ್ಟಿದ್ದಾರೆ. ನೀವು ಲಾಕ್ ಮಾಡಿ ಕೀ ಎತ್ಕೊಂಡು ಹೋಗ್ಬೋದು, ಅದು ರನ್ ಆಗ್ತಾ ಇರುತ್ತೆ. ಸೊ that ಗಾಡಿ ಇರೋದು ಬೇರೆಯವ್ರಿಗೆ ಗೊತ್ತಾಗುತ್ತೆ.
ಮೈಲೇಜ್ ಬ್ರೋ?
ಮೈಲೇಜ್ ನಿಮಗೆ ಅರೌಂಡ್ ಫಾರ್ಟಿ ಕಿಲೋಮೀಟರ್ಸ್ ಬರುತ್ತೆ, ಮೂವತ್ತೈದರಿಂದ ನಲ್ವತ್ತು. ನೀವು ಹೆಂಗೆ ಓಡಿಸ್ತೀರಾ ಅದ್ರ ಮೇಲೆ ಡಿಪೆಂಡು.
Two hundred C C.
ಹದಿನಾಲ್ಕು ಲೀಟ್ರ್ ಟ್ಯಾಂಕ್ ಬರುತ್ತೆ. ಇವರು ಬಾಷ್ ಕಡೆಯಿಂದ ಫ್ಯೂಯಲ್ ಪಂಪ್ಸ್ ಬರುತ್ತೆ. ಫ್ಯೂಯಲ್ ಪಂಪು ಮತ್ತು ಇಂಜೆಕ್ಷನ್ ಸಿಸ್ಟಮ್ ಬಾಷ್ ಕಡೆಯಿಂದ ಬರುತ್ತೆ. ಸೊ ನಿಮಗೆ ರೈಡಿಂಗು ಮತ್ತು ಕಂಫರ್ಟಬಲ್ ತುಂಬ ಚೆನ್ನಾಗಿದೆ.
ಹಾಂ, okay bro, thank you. So finally guys, ಎರಡು ಗಾಡಿ ವಿಚಾರಿಸಿ ಆದಮೇಲೆ ನಮ್ಮ ಹುಡುಗಂಗಂತೂ ಲವ್ ಅಟ್ ಫಸ್ಟ್ ಸೈಟ್ ಆಗಿಬಿಟ್ಟಿತ್ತು. ಇದೇ ಗಾಡಿ ತಗೋತೀನಿ, ಇದು ಬಿಟ್ಟು ಬೇರೆ ತಗೊಳ್ಳಲ್ಲ ಅಂತ ಫಿಕ್ಸ್ ಆಗಿಬಿಟ್ಟಿದ್ದ. ಸೊ ಅದಕ್ಕೆ ಮತ್ತೆ Yamaha ಶೋರೂಮ್ಗೆ ಬಂದ್ವಿ. Yamaha R one five V ಫೋರ್ನೇ book ಮಾಡಿದ್ದೀವಿ. ಸೊ ಇನ್ನೇನು ಡೆಲಿವರಿ ಇನ್ನೊಂದು ಫೋರ್ ಡೇಸಲ್ಲಿ ಬರುತ್ತೆ, ಎಲ್ಲ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗಿ ಅಂತ ಹೇಳಿದ್ದಾರೆ. ಸೊ ಡೆಲಿವರಿ ವಿಡಿಯೋನು ನಾನು ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. So stay tuned, love you all, keep watching guys. Like, share, comment ಪಟ ಪಟ ಅಂತ ಮಾಡಿ ಗೈಸ್. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all.